ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಇದು ಶಾಂತಿ ಮಂತ್ರ. ಓಂ ಶಾಂತಿ ಶಾಂತಿ ಶಾಂತಿ. ಈ ಮಂತ್ರದ ಒಂದು ಸಂಕ್ಷಿಪ್ತ ಅರ್ಥ ತಿಳ್ಕೊಂಡು, ಯಾಕೆಂದರೆ ಶಾಂತಿ ಮಂತ್ರ ಹೇಳುವಾಗ ಸಹ ನೌ ಅವತು, ನೌ ಅಂದರೆ ನಮ್ಮಿಬ್ಬರನ್ನು, ಇದು ಪ್ರಾರ್ಥನೆ ಮಾಡುವುದು ವಿಶೇಷತಃ ಶಿಷ್ಯರು ಜೊತೆಗೆ ಗುರುಗಳು ಕೂಡ. ಶಿಷ್ಯ ಪ್ರಾರ್ಥನೆ ಮಾಡ್ತಾನೆ, ಭಗವಂತ ನಮ್ಮಿಬ್ಬರ ಒಳಗೂ ಪ್ರವೇಶ ಮಾಡುವನು. ಅವತ್ತು ಅಂದರೆ ಅವ ಪ್ರವೇಶ ಅಂತ, ನಮ್ಮಿಬ್ಬರ ಒಳಗೂ ದೇವರು ಪ್ರವೇಶ ಮಾಡಲಿ. ಸಹ ಜೊತೆಗೆ ನನ್ನೊಳಗೂ ದೇವರು ಪ್ರವೇಶ ಮಾಡಲಿ, ಶಿಷ್ಯನ ಒಳಗೂ ಅಂತ ಗುರು ಪ್ರಾರ್ಥನೆ ಮಾಡುವಾಗ ಶಿಷ್ಯ ನನ್ನೊಳಗೂ ಗುರುಗಳ ಒಳಗೂ ಭಗವಂತ ಪ್ರವೇಶಿಸಲಿ, ಪ್ರವೇಶ ಮಾಡಿ ಅವತ್ತು ರಕ್ಷಿಸಲಿ. ಏನು ರಕ್ಷೆ? ಹೌದು, ಕಷ್ಟ ಏನು ಗೊತ್ತುಂಟಾ? ಗುರುಗಳವರೆಗೆ ಭಗವಂತ ಕೂತ್ಕೊಳ್ಳದೇ ಇದ್ದರೆ ಗುರುಗಳಿಗೆ ನನಗೆ ಅರ್ಥ ಆಗುವಾಗ ಪಾಠ ಹೇಳಲಿಕ್ಕೆ ಬರೋಲ್ಲ. ಅದು ಏನೋ ಹೇಳ್ತಾರಪ್ಪ ಆಚಾರ್ಯರು, ಯಾರಿಗೂ ಅರ್ಥ ಆಗೋದಿಲ್ಲ, ಭಾರಿ ದೊಡ್ಡ ಆಚಾರ್ಯರು ಅಂತ ಅಷ್ಟೇ. ಗುರುಗಳು ಶಿಷ್ಯನಿಗೆ ಅರ್ಥವಾಗುವಂತೆ ಹೇಳುವ ಶಕ್ತಿ ಒಳಗೆ ಕೂತ ಭಗವಂತ ಕೊಡಬೇಕು. ಅವರು ಅರ್ಥ ಆಗುವಂತೆ ಹೇಳಿದರು, ಇವನು ಏನು ಠೋ ಅಂದರೆ ಅರ್ಥ ಆಗಲಿಲ್ಲ, ಏನು ಅನ್ನ. ಅದಕ್ಕೆ ನನ್ನೊಳಗೆ ಭಗವಂತ ಕೂತು ಅವರು ಹೇಳಿದ್ದನ್ನು ಅರ್ಥ ಅರಿತುಕೊಳ್ಳುವ ಶಕ್ತಿ ಕೊಡುವಂತ. ಸೊ ಭಗವಂತನೇ ಪಾಠ ಹೇಳಬೇಕು, ಭಗವಂತನೇ ಪಾಠ ಕೇಳಬೇಕು. ನನಗೆ ಅರ್ಥ ಆಗಬೇಕಾದ್ರೆ ನನ್ನೊಳಗೆ ಭಗವಂತ ಕೂಡಬೇಕು. ಗುರುಗಳು ಹೇಳಿದ್ದು ಗುರುಗಳಿಗೆ ಅರ್ಥ ಆಗುವಂತ ಹೇಳಬೇಕಾದ್ರೆ, ಅದರಿಂದ ಗುರುಗಳ ಮತ್ತು ಶಿಷ್ಯರ ಒಳಗೆ ಭಗವಂತ ಸನ್ನಿಹಿತನಾಗಿ ನಮ್ಮನ್ನು ರಕ್ಷಿಸಲಿ. ಇದು ಶಾಂತಿ ಪ್ರಾರ್ಥನೆಯ ಈ ಮಂತ್ರ. ಸಹನವು ಭುನಕ್ತು, ಭುನಕ್ತು ಅಂದರೆ ಅಷ್ಟೇ, ಪಾಲಿಸಲಿ ಅಂತ ಒಂದು ಅರ್ಥ, ಭೋಜಯತು ಅಂತ ನಮಗೆ ಈ ಅಧ್ಯಯನದಿಂದ ಬರ್ತಕ್ಕಂಥ ಆನಂದ ಉಂಟಲ್ಲ, ನಮ್ಮ ನಾವು ಭುನಕ್ತು, ನಮಗಿಬ್ಬರಿಗೂ ಆ ಅಧ್ಯಯನದ ಆನಂದವನ್ನು ಕೊಡಲಿ. ಭೋಜಯತು ಆನಂದಂ, ಆ ಪಾಠ ಕೇಳುವುದು ಆನಂದ, ಪಾಠ ಹೇಳುವುದು ಆನಂದ, ಅದು ಒಂದು ಆನಂದದ ಕ್ರಿಯೆ ಆಗಬೇಕು. ಅದೊಂದು ಮಾಡಬೇಕಲ್ಲ. ನಮ್ಮ ಕಾಫಿ ಕುಡಿಯುವುದು ಹೇಗೆ ಖುಷಿಯಾಗತ್ತೆ, ಊಟ ಮಾಡೋದು ಹೇಗೆ ಖುಷಿಯಾಗತ್ತೆ, ಪಾಠ ಅನ್ನೋದು ಹಾಗೆ ಆನಂದದ ಕ್ರಿಯೆ ಆಗಬೇಕು. ಅದು ಒಂದು ದಿವಸ ಕಾಫಿ ಕುಡಿದಿದ್ದು ಏನೇನು ಹುಚ್ಚು ಹಿಡಿದಾಗ ಆಗುತ್ತಲ್ಲ, ಹಾಗಾಗಬೇಕು. ಒಂದು ದಿವಸ ಪಾಠ ಇಲ್ಲ ಅಂದರೆ ಹುಚ್ಚು ಹಿಡಿದಾಗ ಆಗಬೇಕು. ಒಂದು ದಿವಸ ಊಟ ಮಾಡದಿದ್ದರೆ ಏನೇ ಆಗುತ್ತಲ್ಲ, ಅದಾಗಬೇಕು. ಅಯ್ಯೋ ಪಾಠ ಆಗಬೇಕಲ್ವಪ್ಪ, ಮಂಗಳ ಆಗಬೇಕಲ್ಲ, ಪುಣ್ಯ ಬರಬೇಕು, ಏನು ಉಪಯೋಗ ಇಲ್ಲ. ಅಂದ ನಮಗಿಬ್ಬರಿಗೂ ಆನಂದದಾಯಕವಾಗಲಿ ಅಧ್ಯಯನ. ಸಹನವು ಭೋಜಯತು. ಆಮೇಲೆ ನಾವು ಓದುವುದು ಯಾಕೆ? ಸುಮ್ಮನೆ ಒಂದು ದಿವಸ ಮರೀಲಿಕ್ಕೆ ಅಲ್ಲ. ಸಹ ವೀರ್ಯಂ ಕರವಾವಹಿ, ಆ ಅಧ್ಯಯನದ ವೀರ್ಯ ಅಂದರೆ ತೇಜಸ್ಸು, ಎನರ್ಜಿ, ಶಕ್ತಿಯನ್ನು ಸಮಾಜದ ಕ್ಷೇಮಕ್ಕೋಸ್ಕರ ನಾವು ಬಯಸ್ತೇವೆ. ಆ ಅಧ್ಯಯನವನ್ನು ವೀರ್ಯವತ್ತರವಾಗಿ ಶಕ್ತಿಶಾಲಿಯಾಗಿ ಮಾಡಿ ಆ ಅಧ್ಯಯನದ ಶಕ್ತಿಯನ್ನು ನಾವು ಸಮಾಜಕ್ಕೆ ಧಾರೆ ಎರೀತೇವೆ. ನಾವಿಬ್ಬರು ಹೋರಾಡೋಣ. ವೀರ್ಯಂ ಕರವಾವಹಿ ತೇಜಸ್ವಿನ, ಆದ್ದರಿಂದ ನಾವು ಮಾಡತಕ್ಕಂಥ ಅಧ್ಯಯನ ತೇಜಸ್ವಿ ನೌ ಅಧೀತಮಸ್ತು, ನಮ್ಮ ಅಧ್ಯಯನದಲ್ಲಿ ತೇಜಸ್ಸು ತುಂಬಲಿ ಅಂತ.
ತೇಜಸ್ಸು ತುಂಬುವುದು ಅಂದರೆ ತೇಜಸ್ಸು ಎಲ್ಲಕ್ಕಿಂತ ದೊಡ್ಡ ತೇಜಸ್ಸು ಅಂದರೆ ಭಗವಂತ. ತೇಜಸ್ ತೇಜಸ್ವಿನಾಮಹಂ. ಅದನ್ನು ತೇಜಸ್ವಿ ಅಂದರೆ ನಮ್ಮ ಅಧ್ಯಯನದಲ್ಲಿ ಭಗವಂತನ ಅನುಸಂಧಾನ ತುಂಬಲಿ, ಮಂತ್ರದ ಒಂದೊಂದು ಶಬ್ದವೂ ಭಗವಂತನನ್ನು ಬೋಧಿಸಲಿ, ಒಂದೊಂದು ಅಕ್ಷರವೂ ಭಗವಂತನನ್ನು ಬೋಧಿಸಲಿ, ಸಮಸ್ತ ವೇದವೂ ಭಗವಂತನ ಗುಣಗಾನವಾಗಿ ನಮ್ಮಲ್ಲಿ ತೇಜಸ್ಸನ್ನು ತುಂಬಲಿ. ಮತ್ತು ಮಾ ವಿದ್ವಿಷಾವಹೈ, ಬಹಳ ಗುರುಗಳು ನನ್ನ ಮೇಲೆ ಅಸೂಯೆ ಪಡದೇ ಇರಲಿ, ನಾನು ಗುರುಗಳನ್ನು ದ್ವೇಷಿಸ್ತೇನೆ. ನಾವು ಪರಸ್ಪರ ಒಬ್ಬರನ್ನೊಬ್ಬರು, ಗುರುಗಳಿಗೆ ಶಿಷ್ಯನ ಮೇಲೆ ಸಿಟ್ಟು ಬಂದುಬಿಟ್ರೆ, ದ್ವೇಷ ಬಂದುಬಿಟ್ರೆ ಅವರು ಒಳ್ಳೆ ಪಾಠ ಹೇಳೋದಿಲ್ಲ. ಅಂದರೆ ಯಾವ ಕಾಲದಲ್ಲೂ ನಮ್ಮೊಳಗೆ ಮಾ ವಿದ್ವಿಷಾವಹೈ, ಗುರು ಶಿಷ್ಯರಲ್ಲಿ ಪರಸ್ಪರ ದ್ವೇಷ ಬರದೇ ಇರಲಿ. ಮತ್ತು ನಾವು ಯಾವತ್ತೂ ಸಮಾಜದ ಯಾರೊಡನೆಯೂ ದ್ವೇಷ ಮಾಡದೇ ಇರೋಣ, ಎಲ್ಲರನ್ನೂ ಪ್ರೀತಿಸೋಣ. ಅದಕ್ಕೋಸ್ಕರ ಓಂ ಶಾಂತಿ ಶಾಂತಿ ಶಾಂತಿ. ಶಾಂತಿ ಅಂದರೆ ಶ ಅಂದರೆ ಆನಂದ, ಅಂತ ಅಂದರೆ ತುದಿ, ಇ ಅಂದರೆ ಜ್ಞಾನ. ಶ ಅಂತ ಇ ಮೂರು ಸೇರಿ ಶಾಂತಿಯಾಗಿದೆ. ಅಂದರೆ ಶ ಮತ್ತು ಇ ಅಂದರೆ ಜ್ಞಾನ ಮತ್ತು ಆನಂದ, ಅದರ ಅಂತ ಅಂದರೆ ತುದಿ. ಜ್ಞಾನಾನಂದದ ತುತ್ತ ತುದಿಯ ಸ್ಥಿತಿ ಶಾಂತಿ. ಅದು ಯಾರಿಗೆ? ಭಗವಂತನಿಗೆ ಮಾತ್ರ. ಅವನು ಪೂರ್ಣ ಜ್ಞಾನ, ಪೂರ್ಣ ಆನಂದ. ಆದ್ದರಿಂದ ಮೂರು ವೇದಗಳಲ್ಲಿ ಪ್ರತಿಪಾದ್ಯನಾದ, ಮೂರು ಕಾಲದಲ್ಲಿಯೂ ಇರುವ ಭಗವಂತ ಜ್ಞಾನಾನಂದ ಪೂರ್ಣ, ಜ್ಞಾನಾನಂದ ಪೂರ್ಣ, ಜ್ಞಾನಾನಂದ ಪೂರ್ಣ ಅಂತ ಮೂರು ಸರ್ತಿ ಭಗವಂತನನ್ನು ನೆನಪಿಸಿಕೊಂಡು ನಮ್ಮ ಬದುಕಿಗೂ ಶಾಂತಿ ಕೊಡಪ್ಪ, ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ಜ್ಞಾನಾನಂದಗಳನ್ನು ಕೊಟ್ಟು ನಮ್ಮನ್ನು ರಕ್ಷಿಸುವಂತ ಪ್ರಾರ್ಥನೆ ಮಾಡುವುದರ ಜೊತೆಗೆ ಇದು ಯಜುರ್ವೇದದ, ಕೃಷ್ಣ ಯಜುರ್ವೇದದ ಶಾಂತಿ ಮಂತ್ರ. ಇನ್ನೊಂದು ಒಂದು ಅದ್ಭುತವಾದ ಅಲೌಕಿಕವಾದ ಚಿಂತನೆ, ವಿಶ್ವಶಾಂತಿಯ ಪ್ರಾರ್ಥನೆ ಇದೆ. ಅಂಥ ಪ್ರಾರ್ಥನೆಯನ್ನು ನಾವು ಮಾಡೋಣ, ನಾವು ಪ್ರೀತಿಯನ್ನು ಹಂಚೋಣ, ಅಧ್ಯಯನವನ್ನು ವೀರ್ಯವತ್ತರವನ್ನಾಗಿ ಮಾಡೋಣ, ಎಲ್ಲೆಡೆಯೂ ಶಾಂತಿ ತುಂಬಲಿ, ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಈ ಶಾಂತಿ ಮಂತ್ರ ಜೊತೆಗೆ ಪ್ರಾರ್ಥಿಸ್ತಾ.